ಎಲ್ರಿಗೂ ನಮಸ್ಕಾರ. ನಾನು ಜಗದೀಶ್ ಮಂಜಣ್ಣ. mankutimmanakagga. ಕಗ್ಗದ ಹೆಸರು ಜೀವಿ ಶ್ರಮ ಪಡುವುದೇಕೆ? ಕ್ರಮವೊಂದು ಲಕ್ಷ್ಯವೊಂದುಂಟೇನು ಸೃಷ್ಟಿಯಲ್ಲಿ, ಭ್ರಮಿಪುದೇನಾಗಾಗ ಕರ್ತೃವಿನ ಮನಸ್ಸು. ಮಮತೆಯುಳ್ಳವನಾತದಾದೋಡಿ ಜೀವಗಳು ಶ್ರಮ ಪಡುವುದೇಕಿಂತು ಮಂಕುತಿಮ್ಮ. ಇದರ ಅರ್ಥ, ಈ ಬ್ರಹ್ಮ ಸೃಷ್ಟಿಯಲ್ಲಿ ಅದಕ್ಕೆ ಆದಂಥ ಒಂದೊಂದು ಕಾಲಗಳಿರುತ್ತೆ. ಅಂದರೆ ಮಳೆ, ಬಿಸಿಲು, ಹಣ್ಣು, ಹೂವು, ಸೂರ್ಯ, ಚಂದ್ರ, ಗಾಳಿ, ಚಳಿ, ಇದೆಲ್ಲಕ್ಕೂ ಒಂದೊಂದು ಕಾಲ ಇರುತ್ತೆ. ಆ ಕಾಲ ತಕ್ಕನಾಗೆ ಎಲ್ಲವೂ ನಡೀತಾ ಇರುತ್ತೆ. ಇದು ಸೃಷ್ಟಿಕರ್ತನ ಒಂದು ನಿಯಮ. ಸರಿಯಾಗಿ ಸರಿಯಾದ ಕಾಲಕ್ಕೆ ತಕ್ಕಂತೆ ನಡೆಯುವಂಥ ಎಲ್ಲವೂ ಕೂಡ ಸೃಷ್ಟಿಕರ್ತನ ನಿಯಮದ ಪ್ರಕಾರವೇ ನಡೆಯೋದಾದರೆ, ಈ ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪಗಳು, ಯುದ್ಧಗಳು, ರೋಗ ರುಜಿನಗಳು, ಕಾಯಿಲೆಗಳು, ಈ ಈ ಎಲ್ಲವೂ ಕೂಡ ಪ್ರಕೃತಿಯಲ್ಲಿ ಬರುವ ಬರುವಾಗ ಇದು ಕೂಡ ಕಾಲಕ್ಕೆ ತಕ್ಕಂತೆ ಯಾಕಿಲ್ಲ, ಅಥವಾ ಸೃಷ್ಟಿಕರ್ತನ ಮನಸ್ಸು ವಿಚಲಿತ ಆಗಿ ಮನಸ್ಸು ಬದಲಾವಣೆಯಾಗಿ ಈ ರೀತಿ ನಡೀತಿದೆಯಾ ಅನ್ನೋದು ಡಿ ವಿ ಜಿಯವರ ಒಂದು ಪ್ರಶ್ನೆ ಆಗಿದೆ.